ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಈ ವರ್ಷದಲ್ಲಿ ಸರ್ಕಾರಿ ನೌಕರರ ಟ್ಯಾಕ್ಸ್ ಫಾರಂ ಫಿಲ್ ಮಾಡ್ತಾ ಇದ್ವಿ. ಟ್ಯಾಕ್ಸ್ ಬರ್ತಕ್ಕಂಥ ನೌಕರರು ಯಾವೆಲ್ಲ ದಾಖಲೆಗಳನ್ನ ಕೊಟ್ಟು ಟ್ಯಾಕ್ಸ್ನ ಕಡಿಮೆ ಮಾಡ್ಕೋಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಒಂದು ವಿಚಾರ ತಿಳಿಸ್ಕೊಡ್ತೀನಿ. ಹಾಗೆ ಎರಡನೇದಾಗಿ ಒಂದೂವರೆ ಲಕ್ಷ ಎಲಿಜಿಬಲ್ಗೆ ಎಷ್ಟು ಡಿಡಕ್ಷನ್ನು ಮಾಡ್ಕೋಬೇಕು, ಯಾವ್ಯಾವ ದಾಖಲೆ ಬೇಕು ಅನ್ನೋದೊಂದು. ಮೂರನೇದಾಗಿ ಎರಡು ರೆಜ್ಯೂಮ್ಗಳಿದ್ದಾವೆ, ಓಲ್ಡ್ ಮತ್ತು ನ್ಯೂ ರೆಜ್ಯೂಮು. ಓಲ್ಡ್ ರೆಜ್ಯೂಮು ಬೆಸ್ಟಾ, ನ್ಯೂ ರೆಜ್ಯೂಮು ಬೆಸ್ಟಾ ನಮಗೆ ಅನ್ನೋದನ್ನು ಒಂದು ವ್ಯತ್ಯಾಸವನ್ನು ಕಂಡಿಡ್ಕೊಳ್ತಕ್ಕಂಥ ಮೂರು ವಿಚಾರನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ತಾವು ಈಗ ನೋಡ್ತಾ ಇರ್ತಕ್ಕಂಥದ್ದು ಮೊದಲನೇದಾಗಿ ಇದು ಒಂದು ಕಾಲೇಜು ಅಥವಾ ಸ್ಕೂಲಿನ ನಾವು ಟ್ಯೂಷನ್ ಫೀಸ್ನ ನಾವು ಇಲ್ಲಿ ಟ್ಯಾಕ್ಸಲ್ಲಿ ಪೇ ಮಾಡೋಕ್ಕೆ, ಇದು ಮಾಡೋಕ್ಕೆ, ದಾಖಲೆ ಕೊಡಲಿಕ್ಕೆ ಅವಕಾಶ ಇದೆ. ಟ್ಯೂಷನ್ ಫೀಸ್ ಅದನ್ನ ಸಂಬಂಧಪಟ್ಟಂತೆ ಸ್ಕೂಲು ಕಾಲೇಜಲ್ಲಿ ತೆಗೆದುಕೊಂಡು ಈ ಒಂದು ನಮೂನೆ ರೀತಿಯಲ್ಲಿ ಸಿಗುತ್ತೆ. ಇದನ್ನು ನಾವು ಅಪ್ಲೈ ಮಾಡ್ಬೋದು ಟ್ಯಾಕ್ಸಿಗೆ. ನಮ್ಮ ಟ್ಯಾಕ್ಸ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಟ್ಯೂಷನ್ ಫೀಸ್ನ ಸಹ ಅಪ್ಲೈ ಮಾಡ್ಬೋದು. ಇದು ಒಂದೂವರೆ ಲಕ್ಷದ ಒಳಗಡೆ ಬರತಕ್ಕಂಥದ್ದು ಎಲಿಜಿಬಲ್ಗೆ. ನೆಕ್ಸ್ಟ್ ಹೇಳ್ತೀನಿ. ಅನಂತರ ಪಿ ಎಲ್ ಐನ ಏನಾದರೂ ನಾವು ಮಾಡಿಸಿ ಕಟ್ತಾ ಇರ್ತೀವಿ ಪೋಸ್ಟ್ ಆಫೀಸಲ್ಲಿ. ಪಿ ಎಲ್ ಐನ ಕಟ್ತಕ್ಕಂಥದ್ದು ಒಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ಎಷ್ಟು ಪ್ರೀಮಿಯಂ ಆಗಿದೆ, ಒಟ್ಟು ಪ್ರೀಮಿಯಂ ಎಷ್ಟಾಗಿದೆ, ಅದನ್ನು ಸಹ ನಾವು ಇದನ್ನು ಸಹ ಒಂದೂವರೆ ಲಕ್ಷ ಎಲಿಜಿಬಲ್ ಇದರಲ್ಲಿ ತೆಗೆದುಕೋಬಹುದು. ಇಲ್ಲಿ ಒಂದು ವರ್ಷದಲ್ಲಿ ಎಷ್ಟು ಪ್ರೀಮಿಯಂನ ಕಟ್ಟಿದ್ದೀವಿ ಅಂತ ನಮಗೆ ಪಿ ಎ ಪೋಸ್ಟ್ ಆಫೀಸಿಂದ ಈ ರೀತಿ ಒಂದು ರೆಸಿಪ್ಟನ್ನು ಕೊಡ್ತಾರೆ. ಇದನ್ನು ಸಹ ನಾವು ಟ್ಯಾಕ್ಸ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಬಳಕೆಯನ್ನು ಮಾಡಬಹುದು. ಇನ್ನು ಈ ದಾಖಲೆಯನ್ನು ನೋಡ್ತಾ ಇದ್ದೀರಾ, ಇದು ಅತಿ ಮುಖ್ಯವಾಗಿ ಓಲ್ಡ್ ರೆಜಿಮಲ್ಲಿ ಮಾಡಲಿಕ್ಕೆ ನಮಗೆ ಬೇಕಾಗ್ತಕ್ಕಂಥದ್ದು house loan interest. House loan interest ನಾವು ಎಷ್ಟು ಕಟ್ತಾ ಇದ್ದೀವಿ ಆ ಇದ್ರ ಮೇಲೆ ನಮಗೆ ಒಂದು ಟ್ಯಾಕ್ಸ್ ಕಡಿಮೆ ಆಗುತ್ತೆ. ಸೊ ಇದು ಜಾಸ್ತಿ ಒಂದು ಎರಡು ಲಕ್ಷದ ತನಕ ಹೌಸ್ ಲೋನ್ ಇಂಟ್ರೆಸ್ಟ್ ಇದ್ದರೆ ಓಲ್ಡ್ ಟ್ಯಾಕ್ಸಲ್ಲಿ ಇದನ್ನು ಮಾಡಲಿ ಅಪ್ಲೈ ಮಾಡಿ ಮಾಡ್ಬೋದು. ನ್ಯೂ ಟ್ಯಾಕ್ಸಲ್ಲಿ ಯಾವುದೇ ಇವು ಯಾವುದನ್ನು ಸಹ ಡಿಡಕ್ಷನ್ಗೆ ಕೊಡೋಕ್ಕೆ ಯಾವ ದಾಖಲೆನೂ ಬರೋಲ್ಲ. ಸೊ ಎಲ್ಲವೂ ಸಹ ಓಲ್ಡ್ ಟ್ಯಾಕ್ಸಲ್ಲೇ ಅಪ್ಲೈ ಮಾಡಲಿಕ್ಕೆ ಬರ್ತಕ್ಕಂಥದ್ದು. ಇದನ್ನು ಎಲ್ ಐ ಸಿಲಿ L I C H F L ಅಲ್ಲಿ ಹೌಸಿಂಗ್ ಲೋನ್ ತೆಗೆದುಕೊಂಡಿದ್ರೆ ಅವ್ರು ಕೊಡ್ತಾರೆ. ಬ್ಯಾಂಕಲ್ಲಿ ಏನಾದರೂ ನಾವು ತೆಗೆದುಕೊಂಡ್ರೆ ಈ ರೀತಿಯಾಗಿ ನಮಗೆ ಪ್ರಿನ್ಸಿಪಲ್ ಅಮೌಂಟು, ಇಂಟ್ರೆಸ್ಟು ಮತ್ತು ಟೋಟಲ್ ಅಂತ ಕೊಡ್ತಾರೆ. ಇದರಲ್ಲಿ ನಮಗೆ ಇಂಟ್ರೆಸ್ಟ್ ಎಷ್ಟಿದೆ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ಅದನ್ನು ನೆಕ್ಸ್ಟ್ ನಿಮಗೆ ಮತ್ತೆ ಹೇಳ್ತೀನಿ. ಇಲ್ಲಿ ಇಂಟ್ರೆಸ್ಟು ಎಷ್ಟು ಲೋನ್ ಮಾಡಿಸಿದ್ರು ಸಹ, ಹೌಸ್ ಲೋನ್ ಎರಡನ್ನ ಮಾಡಿಸಿದ್ರು ಸಹ ಅವೆರಡೂ ಇಂಟ್ರೆಸ್ಟ್ಗಳನ್ನ ನಾವು ಇಲ್ಲಿ ತೆಗೆದುಕೋಬೋದು.
ಇದು ಜಾಸ್ತಿ ಇಂಟ್ರೆಸ್ಟ್ ಇದೆ. ಸೊ ಎರಡು ಸೇರಿದರೆ ಎರಡು ಲಕ್ಷ. ಇನ್ನು ಪೋಸ್ಟ್ ಆಫೀಸಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಎಸ್ ಎಸ್ ಎ ಏನು ಸ್ಕೀಮ್ ಇದೆ, ಇದರಲ್ಲಿ ನಾವು ಒಂದು ವರ್ಷದಲ್ಲಿ ಹಣವನ್ನು ಎಷ್ಟು ಪ್ರೀಮಿಯಂನ ಕಟ್ಟಿದ್ದೀವಿ ಆದರೂ ಸಹ ಪೋಸ್ಟ್ ಆಫೀಸಲ್ಲಿ ಒಂದು ಮೇಲೆ ತೋರಿಸಿದ್ರೆ ಪಿ ಎಲ್ ಐ ಇದ್ದ ರೀತಿ ಕೊಡ್ತಾರೆ, ಅದನ್ನು ಸಹ ನಾವು ಬಳಕೆಯನ್ನು ಮಾಡ್ಕೋಬಹುದು. ಇನ್ನು ನಾವು ಬೈ ಹ್ಯಾಂಡ್ ಎಲ್ ಐ ಸಿನ ಏನಾದ್ರು ಕಟ್ತಾ ಇದ್ರೆ, ಹೊರಗಡೆಯಿಂದ ಕೈಯಿಂದ ಕಟ್ತೀವಿ ಅಂತ ಅಂದರೆ ಅವರಿಗೆ ಎಲ್ ಐ ಸಿ ಆಫೀಸಲ್ಲಿ ಈ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಇದರಲ್ಲಿ ಒಂದು ವರ್ಷದಲ್ಲಿ ಎಷ್ಟು ಪ್ರೀಮಿಯಂನ ನಾವು ಪೇ ಮಾಡಿದ್ದೀವಿ ಅನ್ನೋದು ಸಿಗುತ್ತೆ. ಇದನ್ನು ಸಹ ಟ್ಯಾಕ್ಸ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ಬಳಕೆಯನ್ನು ಮಾಡ್ಕೋಬಹುದು. ಈಗ ನಾನು ಎರಡನೇ ವಿಚಾರವನ್ನು ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂತ ಅಂದರೆ, ಒಂದೂವರೆ ಲಕ್ಷ ಎಲಿಜಿಬಲ್ ಟ್ಯಾಕ್ಸ್ ಎಲಿಜಿಬಲ್ಗೆ ಡಿಡಕ್ಷನ್ ಒಳಗಡೆ ಬರ್ತಕ್ಕಂಥವು ಯಾವ್ಯಾವ ಅಂಶ ಅನ್ನೋದು ಒಂದು. ಅನಂತರ ಒಂದೂವರೆ ಲಕ್ಷ ಜೊತೆಗೆ ಬರ್ತಕ್ಕಂಥವು ಯಾವ್ಯಾವು ಅನ್ನೋದನ್ನ ನೋಡೋಣ. ಈಗ ಒಂದೂವರೆ ಲಕ್ಷದ ಒಳಗಡೆ ಬರ್ತಕ್ಕಂಥ ನಮ್ಮ ಸ್ಯಾಲ್ರಿಲಿ ಪ್ರತಿ ತಿಂಗಳು ಕಟಾವಣೆ ಆಗ್ತಕ್ಕಂಥ G I S, G P F, N P S, N S C, ಅದ್ರ ಜೊತೆಗೆ ಎಲ್ ಐ ಸಿಗಳು, ಇದ್ರ ಜೊತೆಗೆ ಹೊರಗಡೆಯಿಂದ ನಾವು ಕಟ್ತಕ್ಕಂಥ ಟ್ಯೂಷನ್ ಫೀಸ್ನ ಆ್ಯಡ್ ಮಾಡ್ಕೋಬಹುದು. ಇದು ಸಹ ಒಂದೂವರೆ ಲಕ್ಷದ ಒಳಗಡೆ ಬರುತ್ತೆ. ಆನಂತರ K G I D, H R A, P L I E, ಆಮೇಲೆ L I C by hand ಕಟ್ತಕ್ಕಂಥದ್ದು, ಆನಂತರ ಪಿ ಎಲ್ ಐ ಇ, ಆಮೇಲೆ ಪೋಸ್ಟ್ ಆಫೀಸು ಅಥವಾ ಬ್ಯಾಂಕಲ್ಲಿ ಡೆಪಾಸಿಟ್ ಇಡ್ತಕ್ಕಂಥವು, ಸುಕನ್ಯಾ ಸಮೃದ್ಧಿ ಯೋಜನೆ, S S A, S S A ವಾರ್ಷಿಕ ಪ್ರೀಮಿಯಮ್ಮು, ಇವೆಲ್ಲವೂ ಸಹ ಎಷ್ಟೇ ಇದ್ದರೂ ಸಹ ಅದೆಲ್ಲ ಸಹ ಎಲಿಜಿಬಲ್ ಆಗ್ತಕ್ಕಂಥದ್ದು. ಬರೀ ಒಂದೂವರೆ ಲಕ್ಷ ಮಾತ್ರ ಟ್ಯಾಕ್ಸಿಗೆ ತೆಗೆದುಕೊಂತಾರೆ. ಈಗ ಒಂದೂವರೆ ಲಕ್ಷ ಎಲಿಜಿಬಲ್ ಅಮೌಂಟ್ ಜೊತೆಗೆ ಓಲ್ಡ್ ರೆಜಿಮಲ್ಲಿ ಸೇರ್ಕೊಳ್ತಕ್ಕಂಥ ಇನ್ನೊಂದು ಪ್ರಮುಖ ಅಂಶ ಅಂದರೆ ಹೌಸ್ ಲೋನ್ ಇಂಟ್ರೆಸ್ಟ್, ಒಂದು ಗೃಹ ಸಾಲ ಬಡ್ಡಿ ಏನಿರುತ್ತೆ ಆ ಗೃಹ ಸಾಲ ಬಡ್ಡಿನೂ ಸಹ ಇದ್ರ ಜೊತೆಗೆ ಸೇರಿಸ್ ಸೇರಿಸಿ ನಾವು ಸೇರಿಸಿದ್ರೆ ಟ್ಯಾಕ್ಸ್ ಅಮೌಂಟನ್ನು ಕಡಿಮೆಯನ್ನು ಮಾಡ್ಕೋಬಹುದು. ಇದು ಒಂದು ಲಕ್ಷ ಇರ್ಬೋದು, ಐವತ್ತು ಸಾವಿರ ಇರ್ಬೋದು, ಅದನ್ನು ಸೇರಿಸ್ತಕ್ಕಂಥದ್ದು. ನೆಕ್ಸ್ಟು ಇದ್ರ ಜೊತೆಗೆ ಸೇರ್ಕೊಳ್ತಕ್ಕಂಥವು ಅಂತ ಅಂದರೆ ಇನ್ನು ಕೆಲವು ಒಂದು ಆರೋಗ್ಯ ವಿಮೆ ಬರ್ತಕ್ಕಂಥದ್ದು, ಸ್ವತಃ ನೌಕರ ಮತ್ತು ಅವನ ಕುಟುಂಬಸ್ಥರಿಗೆ ಮಾಡ್ತಕ್ಕಂಥ ಆರೋಗ್ಯ ವಿಮೆ. ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿರ್ತಕ್ಕಂಥ ಆ ರಿಸಿಪ್ಟ್ ಬಿಲ್ಗಳೇನಿದ್ರೆ ಅದನ್ನು ಸಹ ಪ್ರೊಡ್ಯೂಸನ್ನು ಮಾಡ್ತಕ್ಕಂಥದ್ದು ನೌಕರ. ಆನಂತರ ವಿಕಲಚೇತನ ಆಗಿರ್ತಕ್ಕಂಥದ್ದು, ಹ್ಯಾಂಡಿಕ್ಯಾಪ್ಟ್ ಆಗಿರ್ತಕ್ಕಂಥದ್ದು ನೌಕರ, ಅದಕ್ಕೂ ಸಹ ಇಷ್ಟು ಅಮೌಂಟ್ ಅಂತ ಒಂದು ರಿಲ್ಯಾಕ್ಸ್ ಅಮೌಂಟ್ ಅಂತ ರಿಲ್ಯಾಕ್ಸೇಷನ್ ಇದೆ. ಆನಂತರ ಡೊನೇಷನ್ನ ಮಾಡಿರ್ತಕ್ಕಂಥದ್ದು, ದಾನವನ್ನು ಮಾಡಿರ್ತಕ್ಕಂಥದ್ದಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ಟು ಬ್ಯಾಂಕು ದಾನವನ್ನು ಮಾಡಿರಬೇಕು. ಆನಂತರ ಅದಕ್ಕೆ ಸಂಬಂಧಪಟ್ಟಂತೆ ಬಿಲ್ಗಳನ್ನ ಇಟ್ಕೊಂಡಿರಬೇಕು. ಇದಲ್ದಲೆ ಮಕ್ಕಳ ಎಜುಕೇಷನ್ಗಾಗಿ ಶಿಕ್ಷಣದಲ್ಲಿ ಸ ಶಿಕ್ಷಣಕ್ಕೋಸ್ಕರ ಬ್ಯಾಂಕಲ್ಲಿ ಸಾಲವನ್ನು ಮಾಡಿರ್ತಕ್ಕಂಥ ಇಂಟ್ರೆಸ್ಟ್, ಅದರ ಇಂಟ್ರೆಸ್ಟನ್ನು ಸಹ ಇದಕ್ಕೆ ನಾವು ಟ್ಯಾಕ್ಸ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ಬಳಕೆಯನ್ನು ಮಾಡ್ಬೋದು. ಅನಂತರ ಎನ್ ಪಿ ಎಸ್ನಲ್ಲಿ ಹೆಚ್ಚು ಹೂಡಿಕೆಯನ್ನು ಮಾಡಿರ್ತಕ್ಕಂಥದ್ದು, ಅಂದರೆ ಟ್ಯಾಕ್ಸ್ ನಾವು ಮಾಮೂಲಿ ಸ್ಯಾಲ್ರಿಲಿ ಏನು ten percent N P S ಕಟಾವಣೆ ಆಗುತ್ತೆ, ಅದಲ್ದಲೇ ಇನ್ನೂ ಹೆಚ್ಚು ಹೂಡಿಕೆ ಮಾಡಿದರೆ ಅದನ್ನು ಸಹ ಸೇರ್ಸ್ ಇದರಲ್ಲಿ ಸೇರ್ಕೊಳ್ಳುತ್ತೆ. ಪುಣ್ಯಕೋಟಿ ಸ್ಕೀಮಲ್ಲಿ ಏನಾದರೂ ಹಣವನ್ನು ತೊಡಗಿಸಿದ್ರೆ ಅಥವಾ ಪೊಲಿಟಿಕಲ್ ಪಾರ್ಟಿಗೆ ಏನಾದರೂ ಹಣವನ್ನು ಕಾನ್ಸ್ಟ್ರಿಬ್ಯೂಷ ಕಾಂಟ್ರಿಬ್ಯೂಷನ್ ಮಾಡಿದರೆ, ಡೊನೇಷನ್ ಮಾಡಿದರೆ, ಈ ರೀತಿ ಅಮೌಂಟ್ ಎಲ್ಲವೂ ಸಹ ಇದಕ್ಕೆ ಪ್ಲಸ್ ಆಗ್ತಕ್ಕಂಥದ್ದು. ಇವೆಲ್ಲವೂ ಸಹ ಓಲ್ಡ್ ರೆಸ್ಯೂಮಲ್ಲಿ ನಮಗೆ ಆ್ಯಡ್ ಆಗುತ್ತೆ. ಈಗ ಮೂರನೇ ಅಂಶ ಯಾವುದು ಬೆಸ್ಟ್ ಅಂತ ಅಂದರೆ old regime best, new regime best ಅಂತ. ಕೆಲವರಿಗೆ ಓಲ್ಡ್ ರೆಸ್ಯೂಮ್ ಬೆಸ್ಟ್ ಆಗುತ್ತೆ, ಕೆಲವರಿಗೆ ನ್ಯೂ ರೆಸ್ಯೂಮ್ ಬೆಸ್ಟ್ ಆಗುತ್ತೆ. ಯಾರಿಗೆ ಓಲ್ಡ್ ರೆಸ್ಯೂಮ್ ಬೆಸ್ಟ್ ಆಗುತ್ತೆ ಅಂತ ಅಂದರೆ ಈ ಹೆಚ್ಚು ಡಿಡಕ್ಷನ್ ಇರ್ತಕ್ಕಂಥದ್ದು, ಅಂದರೆ ಹೌಸ್ ಲೋನ್ ಇಂಟ್ರೆಸ್ಟ್ ಇರ್ತಕ್ಕಂಥದ್ದು, ವಿಕಲಚೇತನರಿಗೆ ಆಗಲೇ ಹೇಳ್ದಂಗೆ ಆರೋಗ್ಯ ವಿಮೆ ಮಾಡಿಸಿರ್ತಕ್ಕಂಥದ್ದು, ಚಿಕಿತ್ಸೆ ಇರ್ತಕ್ಕಂಥದ್ದು, ಅನಂತರ ದಾನ ಇತ್ಯರ್ಥ ಮಾಡ್ತಕ್ಕಂಥದ್ದು, ಎನ್ ಪಿ ಎಸ್ ಅಲ್ಲಿ ಹೂಡಿಕೆ ಹೆಚ್ಚು ಮಾಡಿರ್ತಕ್ಕಂಥದ್ದು, ಇವೆಲ್ಲ ಡಿಡಕ್ಷನ್ಸು ಮತ್ತು ಅದ್ರ ಜೊತೆಗೆ ಎಲಿಜಿಬಲ್ ಡಿಡಕ್ಷನ್ ಒಂದೂವರೆ ಲಕ್ಷ ಏನಿದೆ, ಇವೆಲ್ಲರಿಗೂ ಇರ್ತಕ್ಕಂಥವ್ರಿಗೆ ಓಲ್ಡ್ ರೆಸ್ಯೂಮು ತುಂಬ ಸೂಕ್ತ ಆಗುತ್ತೆ. ಇವೇನೂ ಇಲ್ಲ ಅಂತ ಅಂದರೆ, ಇವ್ಯಾವುದೂ ಸಹ ಡಿಡಕ್ಷನ್ಸು ಇಲ್ಲ ಅಂತಂದರೆ ನ್ಯೂ ರೆಸ್ಯೂಮು ಅವರಿಗೆ ಸೂಟಬಲ್ ಆಗುತ್ತೆ. ನ್ಯೂ ರೆಸ್ಯೂಮಲ್ಲಿ ನಮಗೆ ಏನಂದರೆ ಸ್ಲ್ಯಾಬು ಲೆಂತ್ ಇದೆ, ಫೈವ್ ಪರ್ಸೆ ಪರ್ಸೆಂಟೇಜು ಸಹ ಕಡಿಮೆ ಬರುತ್ತೆ ಓಲ್ಡಿಗೆ ಕಂಪೇರ್ ಮಾಡಿದರೆ. ಫೈವು ಟೆನ್ನು ಫಿಫ್ಟೀನ್ ಪರ್ಸೆಂಟ್ ಎಲ್ಲ ಸಹ ಇದಕ್ಕೆ ಓಲ್ಡಿಗೆ ಕಂಪೇರ್ ಮಾಡಿದರೆ ಕಡಿಮೆ ಕಡಿಮೆ ಇರುತ್ತೆ. ಹಾಗೆ ನ್ಯೂ ರೆಸ್ಯೂಮಲ್ಲಿ ಸ್ಲ್ಯಾಬು ಚೆನ್ನಾಗಿರೋದ್ರಿಂದ ನಮಗೆ ಇವು ಯಾವುದೇ ಡಿಡಕ್ಷನ್ ಇಲ್ಲ ಅಂತ ಅಂದರೆ ನಾವು ನ್ಯೂ ರೆಸ್ಯೂ ರೆಸ್ಯೂಮ್ನ ತೆಗೆದುಕೊಳ್ತಕ್ಕಂಥದ್ದು ಬೆಟರು. ಡಿಡಕ್ಷನ್ ಇದ್ದರೆ ಓಲ್ಡ್ ರೆಸ್ಯೂಮ್ನ ತೆಗೆದುಕೊಳ್ತಕ್ಕಂಥದ್ದು ಬೆಟರು.